ಆ
ಆ ಇವು ಎಂತ ಇವು ಅಲ್ಲ, ಆ ಮಂತ್ರಿ ಅಂತ ಹೇಳ್ತಲ್ಲ,
ಆ ಹಾ ಎಂತಲ್ಲ ಅಂದ ಈ ಕಿವಿ ಕೇಳಿ ಈ ಕಿವಿ ಬಿಟ್ಬಿಟ್ಟು,
ಯಾಕೆ ಇವ ಕೇಳಿ ಯಾಕೆ ಇವ ಬಿಟ್ಟೆ?
ಈ ಕಿವಿ ಕೇಳಿದ್ನಾ ಈ ಕಿವಿ ಬಿಟ್ಬಿಟ್ಟು.
ಹಾ, ಓ ಮೋಸ್ಟ್ಲಿ ನೀನು ನಮ್ಮ ಹಳ್ಳೂರ್ ಬಡಿಯಪ್ಪನ ಸಿಸ್ಟಮ್ ಏನಪ್ಪ ನೀನು?
ಅಲ್ಲ, ನಮ್ಮವ್ವ
ಹಾ ಹಾ, ಸೀಮೆಣ್ಣೆ ಬಿಟ್ಟದ್ದು ನೋಡಿ ನೀನು ಕರೆಕ್ಟ್ ನೀನು ಇದು ಮಾಡ್ಬೇಕಾರೆ.
ಅಲ್ಲ
ಹಾ, ಅಲ್ಲ ಬರೀ ಅನ್ಬೇಡ ಸಾಬರ್ ದೇವ್ರು.
ಅಲ್ಲ, ನಮ್ಮ ಅಜ್ಜಿ ಒಳ್ಳೆ ಬಿಡ ಅಂದ್ರೆ ಹಳ್ಳನೇ ಬಿಟ್ಬಿಡುದ.
ಹಾ, ಓಯ್, ಹಳ್ಳಿನೆಲ್ಲ ಸೀಮೆಣ್ಣೆ ಬಿಟ್ಟ ಅದಕ್ಕಾಗಿ ಸರಿಯಾಗೈತೆ, ನೀನು ಕಿವಿ ಕೇಳಿಲ್ಲ.
ಹಾ
ಆ ಮಂತ್ರಿ ಏನು ಹೇಳ್ತಾರ? ಹೇ ಮಂತ್ರಿ ಅಲ್ಲೋ,
ಆ ಹಾ
ಮಂತ್ರಿ ಮಂತ್ರಿ.
ಮಂತ್ರಿ
ಹಾ, ಏನ್ ಕ್ಯಾಪ್ ಮರೆ ಇವನು ಒಳ್ಳೆ ಕ್ಯಾಪ್ಕೊಂಡ್ ಸವಾಸ ಮುಚ್ಚ.
ಓಯ್ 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 ಕಟ್ಟಿ ಕಣ ಎತ್ತದ ಸಿಕ್ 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 ಆ ಕಟ್ಟಿ ಓಯ್
ಏನು? ಅಯ್ಯೋ ನಮ್ಮ ಮಂಜ ಹಾಳಾಗ್ಲಿ.
ಕಟ್ಟಿ
ಅಯ್ಯೋ ದೇವ್ರ, ಇಲ್ಲೇ ಸಿಕ್ಕೈತಿ.
ಹಾ ಹಾ
ನಾನು ಏನ ಕಡಿತ ಏನ ಕಡಿತಂದ್ರ ಎಂತದಂತ ನಂಗೆ ಅರ್ಥ ಆಗ್ಲಿಲ್ಲ ಕಣದು.
ಹಾ ಅಲ್ಲ ಕಟ್ಟಿದ ಹಬ್ಬ.
ಕಟ್ರಿಬೆ ಹಬ್ಬಕ್ಕೆ ಕಟ್ರಿಬೆ ಹಬ್ಬಕ್ಕೆ ಎಂತ ಮಾಡ್ಬೇಕಂತ ನಾವ?
ಹಾ ಹಾ ಎಲ್ಲ ಬ್ರಾಹ್ಮಣರು.
ಹಾ, ಏ ಐದಾರು ಇಲ್ಲಿ ಐದಾರೆ.
ಹಾ ಓ ಬ್ರಾಹ್ಮಣರು.
ಹಾ, ಹೋಯ್, ಎಲ್ಲ ಬ್ರಾಹ್ಮಣರು ಬರ್ಬೇಕಂತ ಡೊಂಗುರ ಹೊಡಿಬೇಕಂತೆ ಹೊಡಿಬೇಕಂತೆ.
ಹೋಯ್ ಹಾ ಹೊಡಿಬೇಕಂತ ಬರ್ದ ಹೋದವರಿಗೆ ಹಾ
ಅದು ಖಾರದ ಕಲ್ಲ ಹಾಕಿಂದ ಗರ್ರ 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 ಹರಿತಾರ.
ಹಾ ಕಾರ್ಯಕ್ರಮ ಕಾರಾಗೃಹ ಶಿಕ್ಷೆ.
ಹಾ, ಓ ನಂಗೆ ಸ್ವಲ್ಪ ಈ ಕಡೆ ಕಿವ್ಯಾಗ ಸಿಮೆ ಹರಣ್ಯ ಬಿಟ್ಟಿದ್ನಲ್ಲ, ಖಾರ ಹಾಕಿಂದ ರುಬ್ತಾರ ನಂಗೆ ಆತ್ ನೋಡು.
ಹಾ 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 ಹಂಗಾರ ಸಾರಿ ಬಿಡೋಣ ಹಾ ಹಾ.
ಹಾ, ಕೊಡ್ಬಿಡ ನೋಡ್ತಾವ. ಹೋಯ್, ಹಾಕ್ರಿ ಮಾಸ್ತ್ರ, ಇನ್ನು ಬಾಳ ಐತ್ ಹಾಕ್ರಿ.
ಸಾರುವೆ ಡಂಗೋರ ಊರವರೆಲ್ಲ ಕೇಳಿರಪ್ಪ ಹೊಡೆಯುವೆ ಡಂಗೋರ. ಸಾರುವೆ ಡಂಗೋರ ಊರವರೆಲ್ಲ ಕೇಳಿರಪ್ಪ ಹೊಡೆಯುವೆ ಡಂಗೋರ. ರಾಜರ ಮನೆಯಲ್ಲೇ ಮಗನ ಹುಟ್ಟಿದ ಹಬ್ಬವಂತೆ ಹೊಡೆಯುವೆ ಡಂಗೋರ. ರಾಜರ ಮನೆಯಲ್ಲೇ ಮಗನ ಹುಟ್ಟಿದ ಹಬ್ಬವಂತೆ ಹೊಡೆಯುವೆ ಡಂಗೋರ. ತಪ್ಪದೆ ಬರಬೇಕಂತೆ ಬಾರದೆ ಇದ್ದರೆ ಶಿಕ್ಷೆಯಂತೆ ಹೊಡೆಯುವೆ ಡಂಗೋರ. ಸಾರುವೆ ಡಂಗೋರ ಊರವರೆಲ್ಲ ಕೇಳಿರಪ್ಪ ಹೊಡೆಯುವೆ ಡಂಗೋರ.
ಹಾಕೋ ಹಾಕೋ ಕಡಲೆ ಪಲ್ಯ ಅನ್ನ ಖಾಲಿ ಆಯ್ತು.
ಭಗವಂತರು ನಮ್ಮ ಹುಡುಗ ಎತ್ತ ಹೋಗ್ಬಿಟ್ಟ. ಅಲ್ಲ, ಬ್ರಾಹ್ಮಣರು ಸೇರಿ ಎಲ್ಲ ಸುತ್ತ ಮಾಡ್ದ, ಎಲ್ಲಿ ಹೋಗ್ಬಿಟ್ಟೆ ಆ ಗೊತ್ತಿಲ್ಲ. ನೋಡಿದ್ರ?
ಇಲ್ಲ ಇಲ್ಲ, ಕಾಣಲ್ಲಪ್ಪ ನಿಮ್ಮ ಹುಡುಗ.
ಯಾರು ನಮ್ಮ ಹುಡುಗ ನೋಡಿದ್ರ?
ನಿಮ್ಮ ಹುಡುಗ ಇಲ್ಲ, ಈ ಕಡೆನೇ ಹೋದಂಗ ಆತಲ್ಲ.
ಎಲ್ಲಿ ಹೋದಂಗಾರೆ?
ಅಲ್ಲ, ಹೋಗಬೇಕ್ರಿ, ಇಬ್ರು ಹೋದ್ರಲ್ಲ.
ಓ ಹೋ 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 ಹೋ, ಏನೋ ಆಗ್ಬಿಟ್ಟೈತಿ, ಆಗ್ಬಾರ್ದು ಆಗ್ಬಿಟ್ಟೈತಿ. ಓ, ಗಾಳಿ ಕಮ್ಮಿ ಆಗ್ಬಿಟ್ಟೈತಿ.
ಗಾಳಿ ಹೌದು, ಹಾ ಹೊಡಿ.
ಗಾಳಿ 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 ಹೊಡೆದು ನೋಡ್ತೇನೆ. ಹಂಗಾರೆ ಗಾಳಿ ಕಮ್ಮಿ ಆಗ್ಬೇಕ.
ಗಾಳಿ ಹೊಡೆದ್ರು ಹೇಳ್ದಲ್ಲ ಅಂತ. ಗಾಳಿ ಹೊಡೆದ್ ಹಾ
ಹೊರಟು ಹೋಗ್ಬಿಡೆ.
ಹೊಲ್ಟು ನೆಕ್ಕೋ. ಹಾ
ಎಷ್ಟು ಹಾಕಂಗ
ಹ್ಮ್ ಐದು ದೊಡ್ಡ ಬಿದು.
ಎಲ್ಲಿ ಹೋಗಿದ್ದ?
ಏಯಪ್ಪ
ಎಲ್ಲಿ ಹೋಗಿದ್ದ?
ಬ್ರಾಹ್ಮಣರ ಕೇರಿ ಕಣೆ ಕೊಲವತ್ತಿ ಕುಂಟೂರು ಕೊರ್ನೆಕಪ್ಪ ಹೋಗಿ ಬರುವಾಗ ಆ ಮುಳ್ಳು ಗಿಳ್ಳು ಅಪ್ಪ ನನ್ನ ಕೈ ಓಡಾಡಕ್ ಆಗದ ಬಂದವ ಏನ್ ಮಾಡಿದೆ, ಇಷ್ಟೇ ಅನ್ನ ಎರಡೇ ಎರಡು ಕಡಲೆ ಪಲ್ಯ ತಿಂದಿದೆ, ಪೂರ ಚಪ್ಪನ್ ಚೂರು.
ಯಾವತ್ತು? ಹಾ ಹಾ, ಯಾಕೋ ಹೋಗಿದ್ದೀಯಲ್ಲ?
ಅಗಿತಿ ಅಂದ್ರೆ ಹಂಗೆ ಆಗೈತೆ ನನ್ನ ಪರಿಸ್ಥಿತಿ.
ಹಾ, ಹೋಯ್.
ಓಯ್ ಹೇಳಿ ಬಂದಿಲ್ಲ.
ಈಗ ಡೊಂಗುರೆ ಸೇರ್ಬಿಡೋಣ.
ನಮ್ ಕಲವತಿ ರಾಯಬಾಬು ಹೇಳಕ್ ಹೋಯ್ದೆ, ಮಿಕ್ಕಿ ಬಿಡತ್ತ.
ಹಾ ಆ ಎಲ್ಲ
ಎಲ್ಲ ಇಲ್ಲಪ್ಪ, ನಾನು ಅದಕ್ಕೆ ಮತ್ತೆ ಅವ್ನು ಬಂದಾನೆ ಇಲ್ಲ ಅಂತ ನಮ್ಮ ಭಾವನೆ ಹೆಚ್ಚಿನ ಮಿಕ್ಕಿ ಬರ್ಕೊಂತೇನೆ.
ಅದ ಹಾ
ಹೇಳಿ ಬರಕ ಅವ್ರ ಮನೆ ಮೂಲೆ ಹೋಗಿದ್ಮೇಲೆ ಎರಡು ನಾಯಿ ಎಬ್ಬಿಸ್ಬಿಟ್ಟವನೆ.
ಹಾ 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 ಹಾ
ಬೇಡಪ್ಪ, ಅಲ್ಲಿಂದ ಉಳ್ಕು ಬರೋದ್ ಕಷ್ಟ ಆಗೈತು.
ಬೆನ್ನ ಹತ್ತಿ ಬಿಡು.
ಬೆನ್ನ ಹತ್ತೆ ಬಿಟ್ಟು.
ಹಾ
ಆದ್ರೆ ಇಲ್ಲೆಲ್ಲ ಅಷ್ಟು ಬಂದು ದೇಹ ಅಲ್ಲಿ ಅಡ್ಗೆ ಚೀಲ ಬಂದಿದ್ದಲ್ಲ, ಅದ್ರ ಹಿಂದಗಡೆ ಹಾರಿಬಿಟ್ಟ ಕಣ.
ಹಾ ಸರಿಬಿಟ್ಟ
ಓಯ್, ಈಗ ಸಾರ್ ಬಿಡು, ಇನ್ನು ಬಾಳ ಐತೆ, ಸಾರ್ ಹೇಳ್ತಾನೆ ಈಗ.
ಸರಿ ಬಿಡಂತ. ಹಾ ಹಾ
ಕೇಳ, ಯಾರು ಕೇಳ್ಬೇಡ ಅವನ್ ಮಾತು.
ಕೇಳ್ಬೇಕಲ್ಲ ಕೇಳಿ,
ಮತ್ತೆ
ಕುಂತಾರು ನಿಂತಾರು ಎಲ್ಲಾರು ಕೇಳಿ.
ಇವನ್ ಮಾತು ಕೇಳ್ರಿ ಗ್ಯಾರಂಟಿ, ಹೊಡ್ತ ತಿನ್ನೋರ್ ಗ್ಯಾರಂಟಿ.
ನಮ್ಮ ಮಹಾರಾಜರ ಮಗನಾಗಿರುವಂತ ಕಂಠಿ ಕುಮಾರನ
ಹಾ, ಮೆಟ್ಟಿನ ಹಬ್ಬಕ್ಕೆ ಎಲ್ಲರೂ ಬ-
ಹೊಡಿತಾರ ನೋಡಿ ಈಗ.
ಏ ಎಂತ ಗೊತ್ತಾ?
ಕಂಠಿ ಕುಮಾರನ ಹುಟ್ಟಿದ ಹಬ್ಬಕ್ಕೆ ಪ್ರತಿಯೊಬ್ಬ ಪ್ರಜರು ಪ್ರಜರು ಪ್ರತಿಯೊಬ್ಬ ಬ್ರಾಹ್ಮಣರು
ಹಾ ಹಾ, ಪ್ರತಿಯೊಬ್ಬ ಪ್ರಜೆಗಳು, ಹಾ, ಪ್ರತಿಯೊಬ್ಬ ಬ್ರಾಹ್ಮಣರು.
ಬ್ರಾಹ್ಮಣರಿದ್ದ ಹೊಡಿತಾರೆ ನಿಮಗೆ. ಪ್ರತಿಯೊಬ್ಬ ಬ್ರಾಹ್ಮಣರು
ಓಯ್, ಹಾ,
ತಪ್ಪದೆ ಬರ್ಬೇಕಂತ.
ಬರ್ದೇ ಇದ್ರೆ ಹಾ
ಬರ್ದ ಇದ್ರೆ ಹನ್ನೆರಡು ವರ್ಷ ಕಠಿಣ ಶಿಕ್ಷೆ, ಒಂದು ವರ್ಷ ಕಾರಾಗ ಶಿಕ್ಷೆ.
ಹಾ, ಹೌದಾ?
ಹಾ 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 ಹೋಯ್.
ಕೇಳ್ರಪ್ಪ, ಓನ್ ಕೇಳ್ರ. ಓಯ್, ಹಾಗಾರ ಇನ್ನು ಬಹಳ ಐತೆ.
ಹಾ ಹಾ.